ಬೆಂಗಳೂರಿಗೆ ಈಗೊಬ್ಬ ಘಜ್ನಿ ಘೋರಿ ವಕ್ಕರಿಸಿದಾನೆ ಹೀಗಂತ ಡಿ ಕೆ ಶಿಗೆ ಎಚ್ ಡಿ ಕುಮಾರಸ್ವಾಮಿಯವರು ಟಾಂಟ್ ಕೊಟ್ಟಿದ್ದಾರೆ. ಯಾಕೆ ಟಾಂಟ್ ಕೊಟ್ಟರು, ಯಾವ ವಿಷಯಕ್ಕೆ ನೋಡೋಣ. ಬೆಂಗಳೂರು ವಿಧೇಯಕಕ್ಕೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಎಕ್ಸ್ನಲ್ಲಿ ಒಂದು ಪೋಸ್ಟ್ ಹಾಕಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಪೋಸ್ಟ್ನಲ್ಲಿ ಅಂತಹದ್ದೇನಿದೆ ಹಾಗಾದ್ರೆ? ಒಡೆದಾಳೋದ್ರಲ್ಲಿ Congress ಸಿಗೆ Congress ಸೇ ಸಾಟಿ, ಎಪ್ಪತ್ತೈದು ವರ್ಷದಿಂದ ಇದನ್ನೇ ಮಾಡಿದೆ, ಈಗಲೂ ಕೂಡ ಮುಂದುವರಿಸಿದೆ. Congress ನೀತಿಯೇ ಡಿವೈಡ್ ಆ್ಯಂಡ್ ರೂಲ್. ಅಂದು ಅಖಂಡ ಭಾರತವನ್ನ ಹೋಳ್ ಮಾಡ್ತು, ಇವತ್ತು ಬೆಂಗಳೂರು ಮಹಾನಗರವನ್ನ ಹೋಳ್ ಮಾಡ್ತಾ ಇದೆ. ದುರುದ್ದೇಶವಿಷ್ಟೇ, ನಾಡಪ್ರಭು ಕೆಂಪೇಗೌಡರ ಪರಂಪರೆಯನ್ನ ಬೇರು ಸಹಿತ ಹಾಳು ಮಾಡೋದು. Greater Bengaluru ಹೆಸರಿಗಷ್ಟೇ, ಲೂಟರ್ ಉದ್ದೇಶ ಕೊಳ್ಳೆ ಹೊಡೆಯೋದು. ಅಧಿಕಾರ ಅಭಿವೃದ್ಧಿ ವಿಕೇಂದ್ರೀಕರಣವಲ್ಲ, ಇದು ಲೂಟಿಯ ವಿಕೇಂದ್ರೀಕರಣ. ಲೂಟಿಕೋರರಾದ ಮೊಹಮ್ಮದ್ ಘಜ್ನಿ, ಮೊಹಮ್ಮದ್ ಘೋರಿ ಸಂಪದ್ಭರಿತ ಭಾರತವನ್ನ ಲೂಟಿಗೈದ್ರು. ಬೆಂಗಳೂರಿಗೆ ಈಗೊಬ್ಬ ಘಜ್ನಿ ಘೋರಿ ವಕ್ಕರಿಸಿದ್ದಾನೆ, ಲೂಟಿಗೆ ಏಳು ದಾರಿ ಹುಡುಕ್ತಾ ಇದ್ದಾನೆ ಹೀಗಂತ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಇನ್ನು ಇದಕ್ಕೆ ಹ್ಯಾಶ್ ಟ್ಯಾಗ್ ಏಳು ಪಾಲಿಕೆ ಹಾಳು ಪಾಲಿಕೆ, ಹ್ಯಾಶ್ ಟ್ಯಾಗ್ ಲೂಟಿ ವಿಕೇಂದ್ರೀಕರಣ, hashtag divide and rule, hashtag B B M P, hashtag Bengaluru ಅಂತ ಹೇಳಿ ಪೋಸ್ಟ್ ಹಾಕಿದ್ದಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಹೇಳೋದೇ ಬೇರೆ. Greater Bengaluru ಮೂಲಕ ನಾವು ಬೆಂಗಳೂರನ್ನ ಛಿದ್ರ ಮಾಡ್ಲಿಕ್ಕೆ ಹೊರಟಿಲ್ಲ, ಬೆಂಗಳೂರನ್ನ ಮತ್ತಷ್ಟು ಗಟ್ಟಿ ಮಾಡ್ತಾ ಇದ್ದೇವೆ. ಬೆಂಗಳೂರು ಮೊದಲಿಂದಲೇ ವಿಶ್ವದ ಗಮನ ಸೆಳೆದಿದೆ, ಅದಕ್ಕೆ ಕಾರಣ ಇಲ್ಲಿನ ಜನ ಅಷ್ಟರ ಮಟ್ಟಿಗೆ ವಿದ್ಯಾವಂತರು, ಬುದ್ಧಿವಂತರು, ಪ್ರಜ್ಞಾವಂತರಿದ್ದಾರೆ. ನೆಹರು ಅವರು ಇಲ್ಲಿಯೇ ISRO, H M T, H A L, I T I ಆರಂಭಿಸಿದ್ದು ಯಾಕೆ? ಅನೇಕ ಮಹಾನ್ ಸಂಶೋಧಕರು, ಉದ್ದಿಮೆದಾರರು ಬೆಂಗಳೂರಿನಲ್ಲಿಯೇ ಓದಿದ್ದಾರೆ. ಇಂತಹ ಬೆಂಗಳೂರಿನ ಗೌರವವನ್ನ ಉಳಿಸಬೇಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ.
ಈಗ ಕೆಂಪೇಗೌಡರು ಒಂದು ಮೇಕ್ರಿ ಸರ್ಕಲ್ ಹತ್ರ, ಇನ್ನೊಂದು ಬೂದಿಕೆರೆ, ಕೆಂಪಾಪುರ ಬೂದಿಕೆರೆ, ಲಾಲ್ಬಾಗು, ಹಲಸೂರು ಅಲ್ಲಿ ಹಾಕಿದ್ರು. ಬಟ್ ಅದು ಬೆಳೆದೋಯ್ತು, ಯಾರ ಕೈಲೂ ನಿಲ್ಸಕ್ಕಾಗಲ್ಲ, ಇವತ್ತು ನಿಲ್ಸಕ್ಕಾಗಲ್ಲ, ಮುಂದಕ್ಕೂ ನಿಲ್ಸಕ್ಕಾಗಲ್ಲ. ಎಲ್ಲೆಲ್ಲಿಗೆ ಹೋಗ್ತದೋ ಬೆಂಗಳೂರು ಹೇಳಲಿಕ್ಕೆ ಆಗೋದಿಲ್ಲ. ಸ್ಯಾಟಲೈಟ್ ಟೌನ್ ಮಾಡೋದು, ಯಲಹಂಕ ಸ್ಯಾಟಲೈಟ್ ಟೌನ್ ಮಾಡೋದು, ಆಮೇಲೆ ಕೆಂಗೇರಿ ಸ್ಯಾಟಲೈಟ್ ಟೌನ್ ಮಾಡೋದು, ಅದೆಲ್ಲ it has become a part of corporation. ನಾವು ಕಾರ್ಪೊರೇಷನ್ ಆಗಿ ಆಗಿದೆ. ನಾವು ಮಾಡ್ತಾ ಇರೋದು ಅಧಿಕಾರದ ವಿಕೇಂದ್ರೀಕರಣ ಮಾಡಕ್ಕೆ ಈ ಸಂದರ್ಭದಲ್ಲಿ ನಾವು ಹೊರಟಿದ್ದೇವೆ. ಡೆಲ್ಲಿ ವಿಚಾರ ನಾನು ಮಾತಾಡಕ್ಕೆ, Delhi is a different structure. But ಇವತ್ತೇನು ಮುಂಬೈಲಿ ಏನಿದೆ ಮುಂಬೈಲಿ ಏನಿದೆ ಅವತ್ತು ಮೊದಲೇ ಪವರ್ಸ್ ಎಲ್ಲ ಕೊಟ್ಬಿಟ್ಟಿದ್ರು ಅವರು ಮುಂಬೈನವರು. ಈಗ ಫಂಡ್ಸ್ ವಿಚಾರ ಮತ್ತೊಂದೆಲ್ಲ ನಾವೆಲ್ಲ ಚರ್ಚೆ ಮಾಡ್ತಾ ಇದೀವಿ. ನಮ್ಮ ಉದ್ದೇಶ ಮೇನ್ ಏನಂದ್ರೆ, ತಮ್ಮ ನಾನು ಹೇಳೋದು, ಇಲ್ಲಿಂದ ಬೆಂಗಳೂರು ಮಾಧ್ಯಮದವ್ರಿಗೂ ಹೇಳ್ತಾ ಇದ್ದೀನಿ, ನನ್ನ ಅಶೋಕ್ ಅವರೆಲ್ಲ ಸ್ನೇಹಿತರಿಗೂ ಹೇಳಲಿಕ್ಕೆ ನಾನು ಬಯಸ್ತೀನಿ, ಬೆಂಗಳೂರನ್ನ ಛದ್ರ ಮಾಡ್ಲಿಕ್ಕೆ ನಾವು ಬಿಡ್ತಾ ಇಲ್ಲ, ಬೆಂಗಳೂರನ್ನ ಗಟ್ಟಿ ಮಾಡ್ಲಿಕ್ಕೆ ಈ ಒಂದು ವ್ಯವಸ್ಥೆನ ಮಾಡ್ತಾ ಇದೀವಿ. We want to make it strong. ಬೆಂಗಳೂರನ್ನ, ಬೆಂಗಳೂರು ಗೌರವನ ಉಳಿಸ್ಬೇಕು. ವಾಜಪೇಯಿ ಅವರು ಮಾಡಿದ ಮಾತು ಇದೇ ಅಸೆಂಬ್ಲಿ ಕೆಳಗಡೆ ನನಗೆ ಇವತ್ತು ನನಗೆ ನೆನಪಿದೆ. ನಾನು ಅರ್ಬನ್ ಡೆವಲಪ್ಮೆಂಟ್ ಏರ್ಪೋರ್ಟ್ ಇನಾಗ್ರೇಷನ್ ಬಂದಾಗ ಅವರೊಂದು ಮಾತು ಹೇಳೋದು, the world ಅಷ್ಟು ಐದಾರು ಜನ ಪ್ರೈಮ್ ಮಿನಿಸ್ಟರ್ಗಳು ಬಂದ್ಬಿಟ್ಟಿದ್ರು ಬೆಂಗಳೂರಿಗೆ, ವರ್ಲ್ಡ್ ಲೀಡರ್ಸ್ ಎಲ್ಲ ಬಂದ್ಬಿಟ್ಟಿದ್ರು. ಬಂದು ಚೈನಾ, ಜಪಾನು, ಪೋಲ್ಯಾಂಡು, ಬ್ರಿಟಿಷು, ಇನ್ನೊಂದು ಯಾವುದೋ ಒಂದು ದೇಶದವ್ರು ಬಂದಿದ್ರು. ಆಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನಾಗ್ರೇಷನ್ಗೆ ಬಂದಿದ್ರು. ನಾರಾಯಣ ಮೂರ್ತಿ ಅವ್ರನ್ನ ಅಧ್ಯಕ್ಷರು ಮಾಡಿದ್ದು ನಾವಾಗ. ಆಗ ನಾನಾಗ ಬೆಂಗಳೂರು ಅರ್ಬನ್ ಡೆವಲಪ್ ಇದು ರೂರಲ್ ಮಿನಿಸ್ಟ್ರು. ಬರೀ ಆರು ಲಕ್ಷ ರೂಪಾಯಿಗೆ ಅಕ್ವಿಷನ್ ಮಾಡಿಸ್ತೆ ಅಧ್ಯಕ್ಷ. ನಾಲ್ಕು ಸಾವಿರ ಎಕರೆಲಿ, ನಾಲ್ಕು ಸಾವಿರದ ಇನ್ನೂರು ಎಕರೆಲಿ ನಾಲ್ಕು ಸಾವಿರ ಎರಡು ಸಾವಿರ ಎಕರೆ ಗೌರ್ಮೆಂಟ್, ಇನ್ನು ಎರಡು ಸಾವಿರದ ಎಕರೆ ಪಾಪ ಇವ್ರದ್ದು. ಪಾಪ ಅವರೆಲ್ಲ ನೆನ್ಸ್ಕೊಳ್ಬೇಕು. ಬರೀ ಆರು ಲಕ್ಷ ರೂಪಾಯಿ ಕೊಟ್ಟರು ಜಮೀನ ಅವತ್ತು ಈ ಏರ್ಪೋರ್ಟ್ ಮಾಡ್ಬೇಕಾರೆ. ಆಗ ಬಂದವರು ವರ್ಲ್ಡ್ ಲೀಡರ್ಸ್ ಒಂದ್ ಕಾಲದಲ್ಲಿ ಫಸ್ಟ್ ದೆಹಲಿಗೆ ಬಂದ್ಬಿಟ್ಟು ಕಲ್ಕಟ್ಟಾಗ ಹೋಗ್ತಾ ಇದ್ರು, ಚೆನ್ನೈಗೆ ಹೋಗ್ತಾ ಇದ್ರು, ಮುಂಬೈಗೆ ಹೋಗ್ತಾ ಇದ್ರು, ಬೆಂಗಳೂರು ಬರ್ತಾ ಇದ್ರು. ಈಗ ಬೆಂಗಳೂರು ಬಂದ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ಇದಕ್ಕೆ ಕಾರಣ ನಮ್ಮಲ್ಲಿರೋಂಥ ಆಳ್ತ. ಬರೀ ಕೃಷ್ಣ ಗೌರ್ಮೆಂಟ್ ಮಾಡ್ತು, ಬೇರೆ ಗೌರ್ಮೆಂಟ್ಗಳು ಮಾಡ್ತಲ್ಲ. ಇಲ್ಲಿರೋಂಥ ಜನ ಅಷ್ಟು ವಿದ್ಯಾವಂತರಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ. ಇಲ್ಲಿ ಎಜುಕೇಶನ್ ಲೆವೆಲ್ ಅವತ್ತಿನ ಕಾಲದಲ್ಲೇ ಇವರು ಜವಾಹರ್ಲಾಲ್ ನೆಹರು ಅಂತವ್ರು ಇಲ್ಲೇ ಯಾಕೆ ಇಸ್ರೋ ಮಾಡ್ಬೇಕಾಯ್ತು, ಇಲ್ಲೇ ಯಾಕೆ ಎಚ್ ಎಂ ಟಿ ಮಾಡ್ಬೇಕಾಯ್ತು, ಇಲ್ಲೇ ಯಾಕೆ ಎಚ್ ಎಲ್ ಮಾಡ್ಬೇಕಾಯ್ತು, ಇಲ್ಲೇ ಎಲ್ಲ I T I ಯಾಕೆ ಇಲ್ಲೇ ಮಾಡ್ಬೇಕಾಯ್ತು, ಎಲ್ಲ ಕೂಡ ಅವತ್ತಿನ ಕಾಲದಲ್ಲೇ. Because it's technological technological hub ಇದು. ಎಲ್ಲ ಇವತ್ತು ಜಿಂದಾಲ್ ಅವರು ಬೆಂಗಳೂರಲ್ಲೇ ಓದಿರೋದು, ಎಲ್ಲ ದೊಡ್ಡ ದೊಡ್ಡವರೆಲ್ಲ ಕಂಪ್ಲೀಟ್ ಎಲ್ಲ ಓದಿರೋದು. ನಿನ್ನೆ ಯಾರೋ ನನಗೆ ಬಹಳ ಜಿ ವಿ ಕೆ ಅವರು ಸಿಕ್ಕರು, ಏರ್ಪೋರ್ಟ್ ಅವರು ಪಾರ್ಟಿಸಿಪೇಟ್ ಮಾಡಿದ್ರು, ಅವರು ಆರ್ ವಿ ಕಾಲೇಜಲ್ಲೇ ಓದೋದು ಜಿ ವಿ ಕೆ. ಸೊ ಎಲ್ಲೆಲ್ಲ ಅವತ್ತಿನ ಕಾಲದಲ್ಲಿ ಉತ್ತರ ಭಾರತದಿಂದ ಎಲ್ಲ ಬಂದು ಅಲ್ಲೇ ಓದ್ತಾ ಇದ್ರು.